ಮಹೇಶ್ ತಿಮರೋಡಿಗೆ ಜಾಮೀನು. ಮಹೇಶ್ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ. ಉಡುಪಿ ಕೋರ್ಟ್ನಿಂದ ಜಾಮೀನು ಮಂಜೂರಾಗಿದೆ. ಬಿಎಲ್ ಸಂತೋಷ್ ವಿರುದ್ಧ ಕೊಟ್ಟಂತ ಹೇಳಿಕೆ ಹಿನ್ನೆಲೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ನ್ಯಾಯಾಂಗ ಬಂಧನದಲ್ಲಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿಗೆ ಈಗ ಜಾಮೀನು ಮಂಜೂರಾಗಿದೆ. ಬಿಎಲ್ ಸಂತೋಷ್ಗೆ ನಿಂದನೆ ಕೇಸ್ನಲ್ಲಿ ತಿಮರೋಡಿಗೆ ಜಾಮೀನು ಮಂಜೂರು. ಉಡುಪಿ ಜಿಲ್ಲಾ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ. ಬ್ರಹ್ಮಾವರ ಪೊಲೀಸರಿಂದ ಅರೆಸ್ಟ್ ಆಗಿದ್ದಂತಹ ಮಹೇಶ್ ತಿಮರೋಡಿಗೆ ಈಗ ಷರತ್ತುಬದ್ಧ ಜಾಮೀನನ್ನ ನೀಡಿದೆ ಕೋರ್ಟ್. ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ ಉಡುಪಿ ಜಿಲ್ಲಾ ನ್ಯಾಯಾಲಯದಿಂದ. ಬ್ರಹ್ಮಾವರ ಪೊಲೀಸರಿಂದ ಅರೆಸ್ಟ್ ಆಗಿದ್ದಂತಹ ತಿಮರೋಡಿ ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ತಿಮರೋಡಿಗೆ ಜಾಮೀನು ಸಿಕ್ಕಿರುವಂಥದ್ದು, ಏನೆಲ್ಲ ಷರತ್ತು?
ಅಂದ್ರೆ ಈಗ ತಾನೇ ಜಾಮೀನು ಮಂಜೂರು ಮಾಡಿ ಆದೇಶವನ್ನು ಓದ್ತಾ ಇದ್ದಾರೆ. ಷರತ್ತುಗಳು ಇನ್ನಷ್ಟೇ ಡಿಸ್ಕ್ಲೋಸ್ ಆಗಬೇಕು ಅನ್ನುವಂಥದ್ದು, ಬೇಲ ಜೈಲ ಅನ್ನುವಂಥದ್ದು ಬಹಳ ಮುಖ್ಯವಾದ ಕುತೂಹಲ ಇದ್ದಂಥದ್ದು. ಸದ್ಯ ಅವರಿಗೆ ಬೇಲ್ ಮಂಜೂರಾಗಿದೆ ಅಂತ. ಯಾಕಂದ್ರೆ ಆರಂಭದಿಂದಲೇ ಹೇಳಲಾಗ್ತಾ ಇತ್ತು ಮೊನ್ನೆನೇ ಇದಕ್ಕೆ ಬೇಲ್ ಕೊಡೋದಕ್ಕೆ ಅವಕಾಶ ಇದೆ ಅಂತೇಳಿ. ಆದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೊನ್ನೆ ಆಕ್ಷೇಪಣೆಯನ್ನ ಸಲ್ಲಿಸಿರ್ಲಿಲ್ಲ, ಇವತ್ತು ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ ಅಂತ. ಸೊ ಪಬ್ಲಿಕ್ ಪ್ರಾಸಿಕ್ಯೂಟರಿಗೆ ಪೂರಕವಾಗಿ ಹಿರಿಯ ಹೈಕೋರ್ಟ್ ವಕೀಲರೊಬ್ಬರು ಶರ್ಮಾ ಅಂತ ಹೇಳಿ ಅವರು ಕೂಡ ವಾದ ಮಂಡಿಸುವ ಅವಕಾಶವನ್ನ ಕೋರಿದ್ರು. ಆದ್ರೆ ಜಡ್ಜ್ ಅದಕ್ಕೆ ಅವಕಾಶ ಕೊಟ್ಟಿಲ್ಲ, ಕಾನೂನುಬದ್ಧವಾಗಿ ನಿಮಗೆ ಇದಕ್ಕೆ ಅವಕಾಶ ಬರುವುದಿಲ್ಲ ಅಂತ ಹೇಳಿ ಹೇಳಿದ್ರು. ಮತ್ತು ಈಗ ತಾನೇ ಅವರಿಗೆ ಜಾಮೀನು ಮಂಜೂರು ಮಾಡಿ ಆದೇಶ ಆಗಿದೆ. ಅದಕ್ಕೂ ಮುನ್ನ ಆರೋಪಿ ಪರ ವಕೀಲರು ತಮ್ಮ ವಾದ ಮಂಡನೆಯನ್ನ ಮಾಡಿರುವಂತದ್ದು. ಮುಖ್ಯವಾಗಿ 2-3 ವಿಚಾರಗಳು. ಬಂಧನ ಮಾಡುವ ಸಮಯ ಪ್ರಕ್ರಿಯೆಯನ್ನ ಕ್ರಮಬದ್ಧವಾಗಿ ಮಾಡಿಲ್ಲ ಅನ್ನುವಂಥದ್ದು ಪ್ರಮುಖ ಆರೋಪ ಆಗಿತ್ತು. ಅಂದ್ರೆ ಎರಡು ನೋಟಿಸ್ಗಳನ್ನ ಇಶ್ಯೂ ಮಾಡಿದ್ದಾರೆ. ಒಂದು ನೋಟಿಸ್ ಇಶ್ಯೂ ಮಾಡಿ ಅದರ ಅವಧಿ ಮುಗಿಯುವ ಮುನ್ನವೇ ತರಾತುರಿಯಲ್ಲಿ ಎರಡನೇ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅವರ ಪತ್ನಿಗೆ ನೋಟಿಸ್ ಇಶ್ಯೂ ಮಾಡುವ ಸಂದರ್ಭದಲ್ಲಿ ಕ್ರಮಬದ್ಧವಾಗಿ ಇದನ್ನ ಮಾಡಿಲ್ಲ ಅನ್ನುವಂಥದ್ದು. ಮತ್ತು ಎರಡನೇದಾಗಿ 16ನೇ ತಾರೀಕಿಗೆ ಈ ಹೇಳಿಕೆಯನ್ನ ಫೇಸ್ಬುಕ್ ನಲ್ಲಿ ಅವರು ಬಿಟ್ಟಿರುವಂತದ್ದು. ಹೀಗೆ ಹೇಳಿಕೆ ಬಿಟ್ಟ ನಂತರ ಇವತ್ತಿನವರೆಗೂ ಕೂಡ, ಅಂದ್ರೆ ಈ ಹೇಳಿಕೆಯಿಂದ ಪ್ರಭಾವಿತಗೊಂಡು ಸಮಾಜದಲ್ಲಿ ಯಾವುದೇ ಶಾಂತಿ ಭಂಗದಂತಹ ಪ್ರಕ್ರಿಯೆಗಳು ಆಗಿಲ್ಲ, ಅಂತ ಘಟನೆಗಳು ಆಗಿಲ್ಲ, ಇದನ್ನ ಮಾನ್ಯ ನ್ಯಾಯಾಲಯ ಪರಿಗಣಿಸಬೇಕು ಅನ್ನುವಂಥದ್ದು ಅವರ ಎರಡನೇ ಮುಖ್ಯ ವಾದ ಆಗಿತ್ತು. ಸೊ ಆ ವಿಚಾರವನ್ನು ಕೂಡ ಅವರು ಮಂಡಿಸಿದ್ದಾರೆ. ಮೂರನೇದಾಗಿ ಈ ರೀತಿಯಾಗಿ ಹೇಳಿಕೆ ಕೊಟ್ಟಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಓರ್ವ ಹಿಂದೂ ನಾಯಕ. ಆದ್ರಿಂದ ಸಮುದಾಯಗಳ ನಡುವೆ ಒಂದು ಶಾಂತಿ ಭಂಗ ಏರ್ಪಡುವ ಸಾಧ್ಯತೆಗಳು ಇರಲಿಲ್ಲ. ಸೊ ಹಾಕಿರುವ ಸೆಕ್ಷನ್ಗಳು ಪೂರಕವಾಗಿಲ್ಲ ಅನ್ನುವಂತಹದ್ದನ್ನ ಅವರು ತಮ್ಮ ವಾದ ಮಂಡನೆಯಲ್ಲಿ ಉಲ್ಲೇಖಿಸಿದ್ದಾರೆ. 196(1), 352 and 352(2), 353(2) ಈ ಮೂರು ಸೆಕ್ಷನ್ಗಳನ್ನು ಹಾಕಿರುವಂತಹದ್ದು. ಇದರಲ್ಲಿ ಎರಡು ನಾನ್ ಬೇಲೇಬಲ್ ಸೆಕ್ಷನ್ಗಳಾಗಿತ್ತು. ಆದ್ರೆ ಇಂತಹ ಒಂದು ಹೇಳಿಕೆಗೆ ಹಾಕಬೇಕಾದ ಸೆಕ್ಷನ್ಗಳನ್ನು ಹಾಕಿಲ್ಲ ಅನ್ನುವಂಥದ್ದು ಅವರ ಮುಖ್ಯ ವಾದ ಆಗಿತ್ತು. ಮತ್ತು ಈ ನಡುವೆ ಅವರು ಹಳೆಯ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಠಾಣೆಯಲ್ಲಿ ಹಿಂದೆ ದಾಖಲಾಗಿರುವಂತಹ ಸೌಜನ್ಯ ಪ್ರಕರಣದ ಉಲ್ಲೇಖವನ್ನ ಮಾಡುವುದಕ್ಕೆ ಮುಂದಾದರು. ಮತ್ತು ಅದೇ ರೀತಿ ಆನೆ ಮಾವುತ ಪ್ರಕರಣ ಇತ್ಯಾದಿಗಳನ್ನೆಲ್ಲ ಉಲ್ಲೇಖ ಮಾಡುವುದಕ್ಕೆ ಆರೋಪಿ ಪರ ವಕೀಲರು ಮುಂದಾದಾಗ ತಾನು ವಾದ ಮಂಡಿಸ್ತೇನೆ ಅಂತ ಬಂದಿದ್ದಂತಹ ಹಿರಿಯ ಹೈಕೋರ್ಟ್ ವಕೀಲರು ಅದಕ್ಕೆ ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಮುಂದಾಗ್ತಾರೆ. ಆದ್ರೆ ಅವರ ವಾದವನ್ನ ಕೇಳುವುದಕ್ಕೆ ನ್ಯಾಯಾಲಯಕ್ಕೆ ಅವಕಾಶ ಇರುವುದಿಲ್ಲ. ತಕ್ಷಣ ಆರ್ಡರ್ ಬರೆಯುವುದಕ್ಕೆ ಹೋದಂತಹ ಮುಖ್ಯ ನ್ಯಾಯಾಧೀಶರು ಈ ಭಾಗದಲ್ಲಿ ಸದ್ಯ ಈ ಒಂದು ಘೋಷಣೆಯನ್ನ ಮಾಡಿ ಈಗ ತಾನೇ ಆದೇಶವನ್ನ ಹೊರಡಿಸಿದ್ದಾರೆ. ಷರತ್ತುಬದ್ಧ ಜಾಮೀನನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ವಿವರಗಳು ಅಂದ್ರೆ ಷರತ್ತುಗಳು ಏನಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಷರತ್ತುಬದ್ಧನ ಜಾಮೀನಂತೂ ಸದ್ಯಕ್ಕೆ ಮಂಜೂರಾಗಿದೆ ಅನ್ನುವಂಥದ್ದು. ವೀಣಾ,
ಶಶಿಧರ್, ಈಗ ಜಾಮೀನೇನೋ ಸಿಕ್ಕಿದೆ ಹೌದು, ಇವತ್ತೇ ರಿಲೀಸ್ ಆಗ್ತಾರಾ? ಸಾಧ್ಯತೆಗಳು ಉಂಟಾ?
ಪ್ರಕ್ರಿಯೆಗಳು ಇದೆ. ಅಂದ್ರೆ ಈಗ ಇಲ್ಲಿಂದ ನೇರವಾಗಿ ಜೈಲಿಗೆ ಹೋಗಬೇಕಾಗತ್ತೆ. ಆ ನಂತರ ಅಲ್ಲಿಯ ಪ್ರಕ್ರಿಯೆಗಳನ್ನ ಮುಗಿಸಿಕೊಂಡು ಇವತ್ತು ರಿಲೀಸ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಅದನ್ನ ತಳ್ಳಿ ಹಾಕುವ ಹಾಗಿಲ್ಲ, ಯಾಕಂದ್ರೆ ನಾಳೆಯಿಂದ ಮತ್ತೆ ಸತತವಾದ ರಜೆಗಳು ಕೂಡ ಬರುತ್ತೆ ಅನ್ನುವಂಥದ್ದು. ಇನ್ನು ಎರಡು ವಿಚಾರ ಇಲ್ಲಿ ಈಗ ಎಷ್ಟರ ಮಟ್ಟಿಗೆ ಪ್ರಸ್ತುತ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಒಂದು, ಬೆಳ್ತಂಗಡಿಯಲ್ಲಿ ನಿನ್ನೆ ದಾಖಲಾಗಿರುವಂತಹ ಪ್ರಕರಣ ಕೂಡ ಒಂದು ಇದೆ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತಹ ಒಂದು ಪ್ರಕರಣ. ಸೊ ಆ ಪ್ರಕರಣದಲ್ಲಿ ಏನಾದ್ರು ಬಾಡಿ ವಾರೆಂಟ್ ಅನ್ನ ನಂತರ ಜೈಲಿಗೆ ಹೋಗಿ ಪಡೆದು ಅವರನ್ನ ವಶಕ್ಕೆ ಪಡೆಯುವ ಸಾಧ್ಯತೆಗಳಿವೆಯಾ, ಅದನ್ನು ಕೂಡ ತಳ್ಳಿ ಹಾಕುವ ಹಾಗಿಲ್ಲ ಅನ್ನುವಂಥದ್ದು. ಆದ್ರೆ ಈಗ ಅದು ಎಷ್ಟು ಪ್ರಸ್ತುತ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಆ ಪ್ರಕರಣ ಸಂಬಂಧಪಟ್ಟಾಗಿ ಈವರೆಗೆ ಯಾರನ್ನು ಬಂಧಿಸಿಲ್ಲ. ಉದಾಹರಣೆಗೆ ಗಿರೀಶ್ ಮಟ್ಟಣ್ಣನವರ ಮೇಲೂ ಕೂಡ ಅದೇ ಪ್ರಕರಣ ಇರುವಂತದ್ದು. ಅವರೇ ಸ್ವತಃ ಪೊಲೀಸ್ ಠಾಣೆಗೆ ಹೋಗಿ ತನ್ನನ್ನು ಬಂಧಿಸಿ ಅಂತ ಹೇಳಿದಾಗಲೂ ಕೂಡ ಅಗತ್ಯ ಬಿದ್ದಾಗ ಕರೆಸಿಕೊಳ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದನ್ನು ನಾವು ಗಮನಿಸಿದ್ದೇವೆ. ಒಂದು ಆ ಪ್ರಕರಣ ಇದೆ. ಎರಡನೇದು ಒಂದು ಬಹಳ ದೊಡ್ಡ ದಟ್ಟವಾದ ವದಂತಿ ಇರುವಂತದ್ದು SIT ತೀರಾ ಅಗತ್ಯ ಬಂದ್ರೆ SIT ಅವರನ್ನು ವಶಕ್ಕೆ ಪಡೆಯಬಹುದಾ ಅನ್ನುವಂಥದ್ದು. ಯಾಕಂದ್ರೆ ದೂರುದಾರ ಏನು ಅನಾಮಿಕ ದೂರದ್ವಾರ ಅಂತ ಕರೆಸಿಕೊಳ್ತಾ ಇದ್ದಂತಹ ಚೆನ್ನಯ್ಯ ಏನು ಈಗ ಅಧಿಕೃತವಾಗಿ ಬಂಧನ ಆಗಿದೆ, ಆತನ ಹೇಳಿಕೆಯ ಆಧಾರದಲ್ಲಿ ಏನಾದರೂ SIT ಅವರನ್ನು ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಇದೆಯಾ ಅನ್ನುವಂತಹ ಒಂದು ಚರ್ಚೆ ಬಹಳ ದಟ್ಟವಾಗಿದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಪ್ರಕ್ರಿಯೆಗಳಂತೂ ಈವರೆಗೆ ಆರಂಭ ಆಗಿಲ್ಲ. ಒಂದು ವೇಳೆ ಆ ತರದ ಬೆಳವಣಿಗೆಗಳು ಇದ್ರೂ ಅದನ್ನು ತಳ್ಳಿ ಹಾಕುವ ಹಾಗೆ ಇಲ್ಲ ವೀಣಾ.
ಎಸ್, ಇದ್ರ ಜೊತೆಗೆ ಶಶಿಧರ್, ಈಗ ತಿಮರೋಡಿ ಅವರ ಬಂಧನ ಇದನ್ನು ಗಮನಿಸ್ತಾ ಹೋದ್ರೆ ಪೊಲೀಸರ ಮೇಲೆ ಏನಾದರೂ ಒತ್ತಡ ಇತ್ತು ಅಂತ ಅನಿಸ್ತಾ ಇದೆಯಾ?
ಅಂದ್ರೆ ಪೊಲೀಸರಿಗೆ ಇದು ತೀರಾ ಒತ್ತಡದಲ್ಲಿ ಮಾಡಿದ ಹಾಗಿಲ್ಲ. ಅಂದ್ರೆ ಈ ಸೆಕ್ಷನ್ಗಳು ಕೂಡ ಹಾಕಿದ್ದನ್ನ ನಾವು ನೋಡಬಹುದು. ಒತ್ತಡಕ್ಕಿಂತಲೂ ಆ ಹೇಳಿಕೆ ಅಷ್ಟು ಯಾವ ರೀತಿ ಇತ್ತು ಅನ್ನುವಂಥದ್ದು ಮುಖ್ಯವಾಗಿ ಬಹುತೇಕ ಉಡುಪಿಯ 3-4 ಠಾಣೆಗಳಲ್ಲಿ ಈ ಬಗ್ಗೆ ಬಿಜೆಪಿಯ ಮುಖಂಡರು ಅವರದೇ ಪಕ್ಷದ ಒಬ್ಬ ರಾಷ್ಟ್ರೀಯ ಮುಖಂಡನ ಮೇಲೆ ಅವಹೇಳನಕಾರಿಯಾಗಿ ಮಾತನಾಡಿದಾಗ ಆ ರೀತಿಯ ದೂರುಗಳನ್ನ ಅವರು ಕೊಡುವುದಕ್ಕೆ ಮುಂದಾಗ್ತಾರೆ. ಆದ್ರೆ ಬ್ರಹ್ಮಾವರ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ FIR ದಾಖಲಾಗುತ್ತೆ. ಇಲ್ಲಿ ಇನ್ನೊಂದು ಗಂಭೀರವಾದ ಆಲೋಚನೆ ಮಾಡುವಂತ ವಿಚಾರ ಇದೆ. ನಿನ್ನೆ ತಿಮರೋಡಿ ಬೆಂಬಲಿಗರನ್ನ ಮಾತನಾಡಿಸುವಂತಹ ಸಂದರ್ಭದಲ್ಲಿ ನೇರವಾಗಿ ಇದಕ್ಕೆ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನ ಹೊಣೆ ಮಾಡಿ, ಅಂದ್ರೆ ಸಂಸದರನ್ನ ಹೊಣೆ ಮಾಡಿ ಅವರ ಕುಮ್ಮಕ್ಕಿನಿಂದ ಇದು ದೂರು ದಾಖಲಾಗಿದೆ ಅನ್ನುವಂತ ಆರೋಪವನ್ನು ಕೂಡ ತಮ್ಮಣ್ಣ ಶೆಟ್ಟಿ ಅಂತ ಹೇಳಿ ಪ್ರಮುಖ ಒಬ್ಬ ಬೆಂಬಲಿಗರು ತಿಮರೋಡಿ ಅವರದ್ದು, ಅವರು ಮಾಡಿದ ಆರೋಪವನ್ನು ಕೂಡ ನಾವು ನೋಡಿದ್ದೇವೆ. ಅವರದೇ ಒಬ್ಬ ಪಕ್ಷದ ಹಿರಿಯನ ಬಗ್ಗೆ ಆರೋಪ ಬಂದಾಗ ತಮ್ಮ ಕಾರ್ಯಕರ್ತರ ಮೂಲಕ ದೂರು ಕೊಡುವಂತದ್ದು ಒಂದು ಸಾಮಾನ್ಯ ಪ್ರಕ್ರಿಯೆ ಅಂತ ಭಾವಿಸುವುದಾದ್ರೆ ಅದು ಕುಮ್ಮಕ್ಕು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಆದ್ರೆ ಇವರ ಪ್ರಕಾರ ಕೋಟ ಶ್ರೀನಿವಾಸ ಪೂಜಾರಿ ಅವರ ಕುಮ್ಮಕ್ಕಿನಿಂದ, ಸಂಸದರ ಕುಮ್ಮಕ್ಕಿನಿಂದ ಈ ರೀತಿ ಆಗಿದೆ ಅನ್ನುವಂತ ಆರೋಪವನ್ನು ಕೂಡ ಅವರು ಮಾಡಿದ್ದಾರೆ. ಆದ್ರೆ ಸಂಸದರು ಆ ವಿಚಾರವನ್ನ ತಳ್ಳಿ ಹಾಕಿದ್ದಾರೆ ಕೂಡ. ತಮ್ಮದೇ ಪಕ್ಷದ ಒಬ್ಬ ಹಿರಿಯ ರಾಷ್ಟ್ರೀಯ ನಾಯಕನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದಾಗ ಆ ಪಕ್ಷದ ಕಾರ್ಯಕರ್ತನೊಬ್ಬ ಹೋಗಿ ದೂರು ಕೊಡುವಂತ ಎಲ್ಲಾ ಅವಕಾಶಗಳು ಇರುತ್ತೆ, ಸಾಧ್ಯತೆಗಳು ಕೂಡ ಇರುತ್ತೆ.
Yes
ಅದಕ್ಕೆ ಯಾರ ಕುಮ್ಮಕ್ಕು ಬೇಕಾಗುವುದಿಲ್ಲ ಅನ್ನುವಂಥದ್ದು ಬಿಜೆಪಿಯ ವಾದ ಕೂಡ ಆಗಿರುವಂತದ್ದು. ಅದರ ಜೊತೆಗೆ ಸಹಜವಾಗಿ ನಾವು ಗಮನಿಸಿದ್ದೇವೆ, ಅಂದ್ರೆ DK Shivakumar ಅವರು ಸದನದಲ್ಲಿ ಮಾತನಾಡಿದ್ದು ಅಥವಾ ಹೊರಗೆ ಮಾತನಾಡಿದ ಎಲ್ಲಾ ವಿಚಾರಗಳನ್ನ ನಾವು ತೆಗೆದುಕೊಂಡಾಗ ನಾವು ಒಳಗೆ ಹಾಕಿದ್ದೇವೆ ಅಂತ ಹೇಳಿ ಏನೋ ಒಂದು ಗಂಭೀರವಾದ ಹೇಳಿಕೆಯನ್ನ ಕೊಟ್ಟದನ್ನ ನೋಡಿದಾಗ ಒಂದು ಸರ್ಕಾರದ ಅಭಿಪ್ರಾಯವಾಗಿ ಅದನ್ನ ತೆಗೆದುಕೊಂಡ್ರೆ ನಾವು, ಸೊ ಪೊಲೀಸರು ಸಹಜವಾಗಿ ಸರ್ಕಾರದ ಅಭಿಪ್ರಾಯಕ್ಕೆ ಸರಿಯಾಗಿ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ನಿರೀಕ್ಷಿತವೇ. ಸೊ ಆ ದೃಷ್ಟಿಯಿಂದ 18ನೇ ತಾರೀಕಿಗೆ ದೂರು ದಾಖಲಾಗಿತ್ತು. ಒಂದು ದಿನ ಅಂದ್ರೆ ಕಾನೂನು ಪ್ರಕ್ರಿಯೆಗಳನ್ನ ಮಾಡಿಯೇ ಕೊಟ್ಟಿದ್ದೇವೆ ಅನ್ನುವಂಥದ್ದು ಪೊಲೀಸರ ವಾದ. ಇಲ್ಲಿ ಕೆಲವೇ ಗಂಟೆಗಳ ವ್ಯತ್ಯಾಸದ ಒಂದು ನ್ಯೂನ್ಯತೆಯನ್ನು ಇಟ್ಟುಕೊಂಡು ಇಲ್ಲಿ ವಾದ ಮಂಡಿಸಿದ್ದಾರೆ ನ್ಯಾಯವಾದಿಗಳು. ಅಂದ್ರೆ first notice issue ಮಾಡಿ ಎರಡನೇ ನೋಟಿಸ್ ಇಶ್ಯೂ ಮಾಡುವಾಗ ಆ ಫಸ್ಟ್ ನೋಟಿಸಿನ ಅವಧಿಯನ್ನು ಮುಗ್ದಿರಲಿಲ್ಲ, ಆ ತರಾತುರಿಯನ್ನ ಮಾಡಿದ್ದಾರೆ, ಆ ಪ್ರಕ್ರಿಯೆಯನ್ನು ಸಮರ್ಪಕವಾಗಿ ಮಾಡಿಲ್ಲ ಅನ್ನುವಂಥದ್ದಷ್ಟೇ ಅವರ ವಾದ ಆಗಿತ್ತು.
yes
ಬಹಳ ನ್ಯಾಚುರಲಿ ಒಂದು ಇದ್ದಂತೂ ಇದು ಬೇಲ್ ಸಿಗುವಂತ ಒಂದು ಪ್ರಕರಣ ಅನ್ನುವ ನಿರೀಕ್ಷೆ ಇದ್ದಂತದ್ದು, ಬೇಲ್ ಆಗುತ್ತೆ ಅನ್ನುವಂತ ನಿರೀಕ್ಷೆಗೆ ಕೇವಲ ತಿಮರೋಡಿ ಅವರಿಗೆ ಮಾತ್ರ ಅಲ್ಲ, ಈ ಕೋರ್ಟ್ ಚಟುವಟಿಕೆಗಳನ್ನು ನೋಡುವವರಿಗೆ ಎಲ್ಲರಿಗೂ ನಿರೀಕ್ಷೆ ಇದ್ದಂತದ್ದು.
yes
ಸೊ ನಿರೀಕ್ಷಿತ ರೀತಿಯಲ್ಲೇ ಜಾಮೀನು ಈಗ ಮಂಜೂರಾಗಿದೆ ಅಂತ ಅನಿಸ್ತಾ ಇದೆ Veena.
yes yes thank you Shashidhar.
ಇದು Asianet news network ಪ್ರಸ್ತುತಿ.